ಸತ್ಯಮೇವ ಜಯತೆ. ಸರ್ಕಾರಿ ಸೋಮಣ್ಣಗೆ, ಡಾಕ್ಟರ್ ಸೋಮಣ್ಣಗೆ, ಸರ್ಕಾರಿ ನೌಕರರಿಗೆ, ಸರ್ಕಾರಿ ನೌಕರರಿಗೆ, ಲೋಕೋಪಯೋಗಿ ಇಲಾಖೆಗೆ, ಲೋಕೋಪಯೋಗಿ ಇಲಾಖೆಗೆ, ಸರ್ಕಾರಿ ನೌಕರರಿಗೆ, ಲೋಕೋಪಯೋಗಿ ಇಲಾಖೆ ನೌಕರರಿಗೆ, ಲೋಕೋಪಯೋಗಿ ಇಲಾಖೆಗೆ, ಸರ್ಕಾರಿ ನೌಕರರಿಗೆ ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಸತ್ಯಕ್ಕೆ ಸಾವಿಲ್ಲ, ಸತ್ಯಕ್ಕೆ ಸಾವಿಲ್ಲ, ಸತ್ಯಕ್ಕೆ ಸಾವಿಲ್ಲ, ಸತ್ಯಕ್ಕೆ ಸಾವಿಲ್ಲ, ಸತ್ಯಕ್ಕೆ ಸಾವಿಲ್ಲ. ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಎಲ್ಲರಿಗೂ ಈ ಶುಭ ಸಂಜೆಯ ನಮಸ್ಕಾರಗಳು. ನನ್ನ ಆತ್ಮೀಯ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರೇ, ಲೋಕೋಪಯೋಗಿ ಇಲಾಖೆ ನನ್ನ ಆತ್ಮೀಯ ಅಧಿಕಾರಿಗಳೇ, ಪ್ರೀತಿಯ ನೌಕರರೇ, ಇಂದು ಲೋಕೋಪಯೋಗಿ ಇಲಾಖೆಯ ಎರಡು ಮತಕ್ಷೇತ್ರದ ಫಲಿತಾಂಶ ಬಂದಿದೆ. ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಲೋಕೋಪಯೋಗಿ ಇಲಾಖೆಯ ಕೃಷ್ಣಯ್ಯ ಎಂಬ ಅಭ್ಯರ್ಥಿ ಮೊದಲನೇ ಬಾರಿಗೆ ನ್ಯಾಯಾಲಯ ಕಡೆಗಡತ್ತಿ ಈ ಚುನಾವಣೆಗೆ ತಡೆಯಾಜ್ಞೆ ತಂದಿದ್ದು. ಯಾಕೆ ತಂದಿದ್ದು? ಅಕ್ರಮ ಮತದಾರರ ಪಟ್ಟಿ, ಅಕ್ರಮ ಮತದಾರರ ಪಟ್ಟಿ ಆ ತಯಾರು ಮಾಡಿದ ಪುಣ್ಯಾತ್ಮ ಯಾರೋ ಗೊತ್ತಿಲ್ಲ. ಆ ಪುಣ್ಯಾತ್ಮಗಿಂದು ಸೋಲಾಗಿದೆ. ಇದು ಇಡೀ ರಾಜ್ಯ ಸರ್ಕಾರಿ ನೌಕರ 7 ಲಕ್ಷ ಜನರ ತೀರ್ಮಾನ. ಇಂಥ ಮೋಸಗಾರರು, ಇಂಥ ವಂಚಕ, ದಯವಂಚಕರು ಈ ಸಂಘದಲ್ಲಿ ಇರಬಾರ್ದು ಅಂತ ಕೊಟ್ಟ ನೌಕರ ತೀರ್ಮಾನ ಇದು. ಇದು ಇಡೀ ರಾಜ್ಯದಲ್ಲಿರುವ ಸರ್ಕಾರಿ ನೌಕರರ ಎಚ್ಚರಿಕೆ. ತಿಳ್ಕೊಳ್ಳಿ, ಇನ್ಮೇಲೆ ಯಾವುದೇ ತರ ಮೋಸ ಮಾಡಿದವ್ರಿಗೆ ಈ ಸಂಘದಲ್ಲಿ ಅವಕಾಶ ಇಲ್ಲ, ಜಾಗ ಇಲ್ಲ ಅನ್ನೋದು ಇಡೀ ಲೋಕಸಭೆ ಇಲಾಖೆ ರಾಜ್ಯಕ್ಕೆ. ಇದು ನನ್ನ ಇಲಾಖೆಯ ಎಲ್ಲ ಅಧಿಕಾರಿಗಳು, ನೌಕರರು, ನನ್ನ ಆತ್ಮೀಯ ಮಿತ್ರರು, ಪ್ರತ್ಯಕ್ಷವಾಗಿ ಪರೋಕ್ಷ ಸರ್ಕಾರದ ಎಲ್ಲರ ಜಯ. ಈ ರಾಜ್ಯದ 7 ಲಕ್ಷ ಸರ್ಕಾರಿ ನೌಕರರ ಜಯ. ನಿಮ್ಮೆಲ್ಲರಿಗೂ ಒಂದು ಸಲ ಯಾವಾಗಲೇ ಆಗಲಿ ದುಷ್ಟ ಶಕ್ತಿ ಜಾಸ್ತಿ ಮೆರೆದಾಗ ಶ್ರೀಕೃಷ್ಣ ಅವತಾರದಲ್ಲಿ ಬಂದೇ ಬರ್ತಾರಂತೆ. ಅದೇ ರೀತಿ ಪಾಂಚಜನ್ಯ ಶಂಕುಂತರ ಶ್ರೀಕೃಷ್ಣ ಶಂಖ ಊದಂಗೆ ಪಾಂಚಜನ್ಯ, ಪಂಚಧ್ಯೇಯ, ಪಂಚಯೋಜನೆಯೊಂದಿಗೆ ನಾವು ನಿಮ್ಮ ಮುಂದಕ್ಕೆ ಬಂದ್ವಿ. ನೀವೆಲ್ಲ ಅದಕ್ಕೆ ಸಾಕ್ಷಿಭೂತರಾಗಿದ್ದೀರಾ, ಜಯ ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.
ಇರೋ ಎಲ್ಲ ಅಧಿಕಾರಿ ನೌಕರರಿಗೆ ನನ್ನ ಹೃದಯದಿಂದ ನಾನು ನಮಸ್ಕಾರ ಹೇಳ್ತೀನಿ. ಹೆಣ್ಮಕ್ಳು ಅಂತ ಹೇಳಿ ಯಾರು ನಮ್ಮ ತಾತ್ಸಾರ ಮಾಡಬಾರ್ದು. ನಾವು ನಿಂತು ಕೆಲಸ ಮಾಡ್ತೀವಿ, ನಮಗೂ ಒಂದು ಅವಕಾಶ ಕೊಡಿ. ನಾವು ಪಂಚ ಯೋಜನೆ ತಗೊಂಡಿದ್ದೀವಿ, ಅದನ್ನ ಅದೇ ಥರ ಮಾಡಿ ಅನುಷ್ಠಾನ ಮಾಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು.
ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ. ಆತ್ಮೀಯರೇ, ಇವತ್ತು ಒಂದು ಅಭೂತಪೂರ್ವವಾದಂಥ ಗೆಲುವನ್ನ ನಾವು ನೋಡಿದೀವಿ. ಇಡೀ ರಾಜ್ಯ ಈ ಗೆಲುವನ್ನ ನೋಡ್ತಾ ಇತ್ತು. ಮೊದಲನೇದಾಗಿ PWD ನೌಕರರಿಗೆ ನಿಮ್ಮ ಸ್ವಾಭಿಮಾನಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಯಾಕೆ ಅಂತಂದ್ರೆ ಸೋಮಣ್ಣ ಒಂದು ನಿಮ್ಮ ಇಲಾಖೆಗೆ ಸೀಮಿತವಾದಂತ ನಾಯಕ ಅಲ್ಲ. ಇಡೀ ರಾಜ್ಯ ಸರ್ಕಾರಿ ನೌಕರರಿಗೆ ನಾನು ಹಿಂದೆ ಅವರೊಟ್ಟಿಗೆ ನಾನು ಇಲ್ಲಿ ಸಂಘದಲ್ಲಿ ಕೆಲಸ ಮಾಡಿದ್ದೀನಿ. ಇಡೀ ರಾಜ್ಯ ಸರ್ಕಾರಿ ನೌಕರರಿಗೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಸೋಮಣ್ಣ ಅವರು ಬಹಳ ಪ್ರಮುಖ ಪಾತ್ರವನ್ನು ವಹಿಸಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ, ಒಂಥರ ಉತ್ಸಾಹದಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿ. ಅಂಥವನ್ನ ಗೆಲ್ಸಿರೋದು ಇಡೀ PWD ಇಲಾಖೆಗೆ ಒಂದು ಕಳಶಪ್ರಾಯ ಆಗಿದೆ. ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಮಹಿಳೆಯರಿಗೆ ಅಗೌರವ ತೋರಿಸಿದಂತ ಏನು ಇವತ್ತಿನ ಹಿಂದಿನ ಅಧ್ಯಕ್ಷರಿದ್ರು ಅವ್ರಿಗೆ ಉತ್ತರ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು PWD ಮಹಿಳೆಯರು ಇವತ್ತು ಪ್ರಿಯದರ್ಶಿನಿ ಮೇಡಮ್ ಅವ್ರನ್ನ ಗೆಲ್ಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಮತ್ತೆ ಈ ಪ್ರಜಾಸತ್ತಾತ್ಮಕ ವೇದಿಕೆಯ ಪರವಾಗಿ ನಮ್ಮ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅವರು ಇರ್ಬೋದು, ಮತ್ತೆ ಖಜಾಂಚಿ ಅಭ್ಯರ್ಥಿಯಾದಂಥ ಶಿವರುದ್ರಯ್ಯನವರು ಇರ್ಬೋದು, ಇಡೀ ರಾಜ್ಯಾದ್ಯಂತ ಸರ್ಕಾರಿ ನೌಕರರು ಇವತ್ತು ನಮ್ಮನ್ನು ಬೆಂಬಲಿಸ್ತಾ ಇದ್ದಾರೆ. ಇವತ್ತು ನಾನು ಇಡೀ ರಾಜ್ಯ ಸರ್ಕಾರಿ ನೌಕರರಿಗೆ ಹೇಳೋದಿಷ್ಟೇ, ಇವತ್ತು ಒಂದು ಹೊಸ ಅಲೆ ಎದ್ದಿದೆ. ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಒಂದು ಹೊಸ ನಾಯಕತ್ವ, ಸರ್ಕಾರಿ ನೌಕರರಿಗೆ ನ್ಯಾಯ ಕೊಡುವಂತ ಒಂದು ನಾಯಕತ್ವ ಇವತ್ತು ಪ್ರಾರಂಭ ಆಗ್ತಾ ಇದೆ. ಇದಕ್ಕೆ ನಾನು ಇಡೀ ರಾಜ್ಯ ಸರ್ಕಾರಿ ನೌಕರರಿಗೆ ಹೇಳ್ತೀನಿ, ಈ ವಿಜಯೋತ್ಸವ ಡಿಸೆಂಬರ್ 27ನೇ ತಾರೀಕು ಇದರ 10 ಪಟ್ಟು ವಿಜಯೋತ್ಸವ ಆಗುವಂತ ಒಂದು ಸಂಶಯ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ.